Hi everyone, welcome back to Monu Santhu vlogs. ಹಾಗೆ welcome back to one more new vlog. ಇವತ್ತಿನ ವ್ಲಾಗ್ ಬಂದು ನಾವು ಹಬ್ಬಕ್ಕೆ ಅಂತ ಮತ್ತೆ ತಿಂಡಿಗಳು ಮಾಡ್ತಾಯಿದ್ವಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಿಂಡಿ ಎಲ್ಲ ಮಾಡಿದ್ದು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಇನ್ನು ಅವಾಗಂದರೆ ನಮ್ಮ ಹಸ್ಬೆಂಡು, ನನ್ನ ತಮ್ಮ ಎಲ್ಲ ಸೇರಿ ಮಾಡ್ಕೊಂಡಿದ್ವಿ. ಹಾಗೆ ನಮ್ಮ ಮಂಜು ಅಕ್ಕನೂ ಸಹ ಬಂದಿದ್ದರು. ಹಾಗೆ ಅವಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ವಿ. ಈ ಸತಿ ಕಮ್ಮಿ ಮಾಡ್ತಾಯಿದ್ದೀವಿ, ಇನ್ನು ಫಿಫ್ಟೀನ್ ಡೇಸ್ ಡಿಫ್ರೆನ್ಸ್ ಇರೋದ್ರಿಂದ. ಹಾಗಾಗಿ ಎಲ್ಲ ರೀಸೆಂಟಾಗೆಲ್ಲ ತಿಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಈ ಸತಿ ಸ್ವಲ್ಪ ಕಮ್ಮಿನೇ ಮಾಡ್ಕೊತಾ ಇದ್ದೀವಿ ಅಷ್ಟೇ, ಬರೀ ತಟ್ಟೆಗಿಡೋ ಅಷ್ಟಾಗೋ ಅಷ್ಟು ಮಾತ್ರ. ಇನ್ನು ಹಾಗೆ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ನಾನು ಆವಾಗ ವಿಡಿಯೋನ ಶುರು ಮಾಡಿಕೊಂಡೆ. ನಮ್ಮ ಪಾಪುಗೆ ಮಲಗಿಸ್ಬಿಟ್ಟು ಬಂದು ಇನ್ನು ನಾವು ಕರ್ಜಿಕಾಯಿ ಫಸ್ಟ್ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕರ್ಜಿಕಾಯಿನ ಮಾಡ್ಕೊತಾ ಇದ್ದೀವಿ. ಇನ್ನು ಕರ್ಜಿಕಾಯಿನೂ ಸಹ ಮಾಡ್ಕೊಂಡ್ವಿ. ನಮ್ಮ ಪಾಪು ಅಷ್ಟೊತ್ತು ಮಲಗಿದ್ಲಲ್ಲ, ಅವಳೆದಳು ಅಷ್ಟೊತ್ತಿಗೆ ಕರ್ಜಿಕಾಯಿನ ಮಾಡ್ಕೊಂಡ್ವಿ. ಇನ್ನು ಹಾಗೆ ಚಕ್ಲಿಗೆ ಸಹ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಇನ್ನು ಚಕ್ಲಿನೂ ಸಹ ಮಾಡ್ಕೊಂಡ್ವಿ. ಈ ಕಡೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ಮಾಡೋದ್ರಿಂದ ಎಲ್ಲ ಅವಾಗವಾಗೇ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ವಿ. ಸ್ವಲ್ಪ ಬೇಗನೂ ಆಯಿತು ಎಲ್ಲ ಮಾಡಿದ್ದು. ಇನ್ನು ನಾವು ಮೂರೇ ಐಟಮ್ ಮಾಡಿದ್ದು, ಚಕ್ಲಿ, ಕರ್ಜಿಕಾಯಿ, ಹಾಗೆ ರವೆ ಉಂಡೆ ಅಷ್ಟು. ಇನ್ನು ಇಲ್ಲಿ ಅವ್ರು ನೋಡಿ ಚಕ್ಲಿ ಒತ್ತುತ್ತಾ ಇದ್ದಾರೆ ಮಂಜು ಅಕ್ಕ. ಇನ್ನು ಅವ್ರ ಮದುವೆಗಿಂತ ಮುಂಚೆಯಿಂದನೂ ಅಷ್ಟೇ, ಅವಾಗ ನಮ್ಮ ಅತ್ತೆ ಎಲ್ಲ ಇದ್ರಲ್ಲ, ನಾವು ಏನಾನ ತಿಂಡಿ ಮಾಡೋಕ್ಕೆ ಅಂತ ಕೂತ್ಕೊಂಡ್ರೆ ಅವರೇ ಚಕ್ಲಿ ಎಲ್ಲ ಒತ್ತುತ್ತಾ ಇದ್ದಿದ್ದು, ಅರ್ಧ ಹಾಗೆ ಕರ್ಜಿಕಾಯಿಗೆ ಲಟ್ಟಿಸ್ತಾ ಇದ್ದಿದ್ದು ಎಲ್ಲ ಅವರೇ. ಅವಾಗ ತುಂಬ ಕ್ವಾಂಟಿಟಿಲಿ ಮಾಡ್ತಾಯಿದ್ವಿ. ಸ್ವಲ್ಪ ಇವಾಗ ಅವೆಲ್ಲ ಮೆಮೊರೀಸ್ ನೆನೆಸ್ಕೊಂಡ್ರೆ ಫಸ್ಟ್ ಹೇಗೆ ಮಾಡ್ತಿದ್ವಿ ಅಲ್ಲ, ಈಗಲೇ ಕಮ್ಮಿ ಮಾಡ್ತೀವಿ ಅಂತ ಅನಿಸ್ಬಿಡುತ್ತೆ. ಇನ್ನು ಹಾಗೆ ಚಕ್ಲಿ ಸಹ ಮಾಡಿ ಮುಗಿಸಿದ್ವಿ. ಇನ್ನು ಚಕ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸತಿ ಮಾಡಿರೋ ತಿಂಡಿಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ, ಎಲ್ಲ ಪರ್ಫೆಕ್ಟಾಗಿದೆ. ಇನ್ನು ಈ ರೆಸಿಪಿಗಳನ್ನೆಲ್ಲ ನಾನು ಇನ್ನೊಂದು ದಿನ ಶೂಟ್ ಮಾಡಿಬಿಟ್ಟು ಅವಾಗ ಹಾಕ್ತೀನಿ. ಇವಾಗ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವಷ್ಟು ಏನು ಶೂಟೇ ಮಾಡ್ಕೊಂಡಿಲ್ಲ. ಇಂಗ್ರೀಡಿಯೆಂಟ್ ಹಾಕ್ಬೇಕಾದ್ರೆ ನಾವು ಶೂಟೇ ಮಾಡ್ತಾ ಇರಲಿಲ್ಲ, ಮರ್ತೋಗ್ತಾ ಇದ್ದೆ, ಆಮೇಲೆ ನೆನಪಾಗ್ತಾ ಇತ್ತು. ಇನ್ನು ಹಾಗೆ ನಮ್ಮ ಪಾಪು ಸಹ ಎದ್ದಿದ್ಲಲ್ಲ, ಇನ್ನು ನೋಡಿ ಅವಳು ಹೇಗೆ ಅಳ್ತಾ ಇದ್ಲು, ಎತ್ಕೋ ಅಂತ ಹೇಳ್ಬಿಟ್ಟು. ಇನ್ನು ಸರಿ ಅಂದ್ಬಿಟ್ಟು ಒಂದು ಬೌಲ್ಗೆ ಸಕ್ಕರೆ ಹಾಕ್ಕೊಡೋಣ, ಸ್ವಲ್ಪ ಸುಮ್ಮನಿರ್ತಾಳೆ ಅಂತ ಅಂದ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಕಳ್ಸಿದ್ರೆ ಅದನ್ನೆಲ್ಲ ಚೆಲ್ಬಿಟ್ಟು ಚೆಲ್ಬಿಟ್ಟು ಮತ್ತೆ ಬರ್ತಾಯಿದ್ಲು, ಹಾಕ್ಕೊಡು ಅಂತ ಹೇಳ್ಬಿಟ್ಟು. ಆದರೂ ಈ ಮಕ್ಕಳು ಹಿಡ್ಕೊಂಡು ಈ ತಿಂಡಿಗಳೆಲ್ಲ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ.
ಇನ್ನು ಹಾಗೆ ಅವಳಿಗೆ ಸ್ವಲ್ಪ ಟಿ ವಿ ಹಾಕ್ಬಿಟ್ಟು ಕೂರಿಸ್ಬಿಟ್ಟು ಸರಿ ಅಂತ ಹೇಳಿ ಬಂದೆ. ಇನ್ನು ಅವಳು ಪಾಪು ಅಲ್ವಾ, ಇನ್ನು ಅವಳಿಗೆ ಕೊಟ್ಟರೆ ಏನಾಗಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಸ್ವಲ್ಪ ರವೆ ಉಂಡೆದೇನೆ ಹಾಕ್ಬಿಟ್ಟು ಬಟ್ಲು ಬಂದು ಕೇಳಿದ್ಲಲ್ಲ ಅದನ್ನೇ ಹಾಕಿ ಕೊಟ್ಟಿದ್ದೆ. ಆದರೆ ಅವಳು ಏನು ಮಾಡಿದಾಳೆ, ಎಲ್ಲ ಕೈಯೆಲ್ಲ ಆಗಿದೆಯಲ್ಲ ಅದು ಅಂಟ್ಕೊಂಡೆಲ್ಲ ಸ್ವಲ್ಪ ಕಣ್ಣಿಗೆ ಒರೆಸ್ಕೊಂಬಿಟ್ಲು. ಇನ್ನು ಸರಿ ಅಂದ್ಬಿಟ್ಟು ಬಂದು ಅಳ್ತಾಯಿದ್ಲು, ಕಣ್ಣಿಗೆ ಹಾಕ್ಕೊಂಬಿಟ್ಟು ರವೆ ಕಣ್ಣು ಹೋಗ್ಬಿಟ್ಟಿತ್ತು ಅನಿಸುತ್ತೆ. ಇನ್ನು ಅಳೋದು ಶುರು ಮಾಡಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಎತ್ಕೊಂಡು ಇನ್ನು ನಾನು ಸ್ವಲ್ಪ ಮಾಡಿದೆ ಅಷ್ಟೇ, ಒಂದು ನಾಲ್ಕೈದು ಉಂಡೆ ಮಾಡಿದೆ. ಇನ್ನು ಅವಳಿಗೆ ಎತ್ಕೊಂಡು ಅವಳು ಫೇಸ್ ವಾಶ್ ಎಲ್ಲ ಮಾಡೋಕ್ಕೆ ಅಂತ ಹೋದೆ. ಇನ್ನು ಮಂಜು ಅಕ್ಕನೇ ಮಾಡಿದ್ರು. ಇನ್ನು ರವೆ ಉಂಡೆ ಎಲ್ಲ ಉಂಡೆ ಕಟ್ಟಿದ್ದೆಲ್ಲ ಅವರೇ. ಇನ್ನು ನಾವು ಮೂರೇ ಐಟಮ್ ಮಾಡಿದ್ದು, ನಿಪ್ಪಟ್ಟು ಅವೆಲ್ಲ ಏನೂ ಮಾಡೋಕ್ಕೆ ಹೋಗಿಲ್ಲ, ಅಯ್ಯೋ ಸಾಕು ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಇನ್ನು ಹಬ್ಬದ ದಿನ ಮೋದಕ ಮಾಡ್ತೀವಲ್ಲ, ಹಾಗೆ ಕಡುಬು ಸಹ ಮಾಡ್ತೀವಲ್ಲ, ಆಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಆ ಮೂರು ಮಾತ್ರ ಮಾಡಿಕೊಂಡು. ಇನ್ನು ರವೆ ಉಂಡೆನೂ ಆಯಿತು, ಹಾಗೆ ಎಲ್ಲ ತಿಂಡಿಗಳು ಸಹ ಮಾಡಿದ್ದಾಯಿತು. ಇನ್ನು ಈವ್ನಿಂಗು ನಮ್ಮ ಪಾಪುಗೆ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿದ್ನಲ್ಲ, ಅವಳಿಗೆ ರೆಡಿ ಮಾಡ್ತಾಯಿದ್ದೆ. ಇನ್ನು ಅವಳು ನೋಡಿ ಅದು ತಲೆಗೆ ಟೈ ಮಾಡ್ಕೊಳ್ಳೋದು ಅದು ಹಾಕಿಸ್ಕೊತಾನೇ ಇಲ್ಲ, ಸುಮ್ಮನೆ ಇರ್ತಿಲ್ಲ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೊಬೈಲೆಲ್ಲ ಕೊಟ್ಬಿಟ್ಟು ಕೂರಿಸಿ ಹಾಕಿದ್ದಾಯಿತು. ಏನು ಬಟ್ಟೆ ಎಲ್ಲ ಹಾಕ್ಸ್ಕೊಳ್ಳೋ ಅಷ್ಟೊತ್ತಿಗೆ ಎಷ್ಟು ತೀಟೆ ಮಾಡ್ತಾಳೆ ಅಂದರೆ ಏನೂ ಹಾಕ್ಸ್ಕೊಳ್ಳಲ್ಲ. ಇನ್ನು ಮೊಬೈಲ್ ಕೊಟ್ಬಿಟ್ಟು ಅವಳಿಗೆ ಮಂಜು ಅಕ್ಕ ಈ ಕಡೆ ರೆಡಿ ಮಾಡಿಬಿಟ್ಟು ಕೂರಿಸಿದ್ರು. ನೋಡಿ ಮೊಬೈಲ್ ಹಿಡ್ಕೊಂಡೇ ಕೂತಿದ್ದಾಳೆ. ಅವಳಿಗೆ ಆ ರೈಮ್ಸ್ ಅಂದರೆ ತುಂಬ ಇಷ್ಟ, ಫೋನಿಕ್ ಸೌಂಡ್ಸ್ದು. ಅದನ್ನು ಕೇಳ್ಕೊಂಡು ಸುಮ್ಮನೆ ಇರ್ತಾಳೆ. ಅದು ಮೊಬೈಲ್ ತೊಗೊಬಂದು ಅದನ್ನೇ ಹಾಕ್ಕೊಡು ಅಂತ ಕೇಳ್ತಾಳೆ. ಇನ್ನು ಹಾಗೆ ಇನ್ನು ಹಾಗೆ ಹೊಸ tripod ಸಹ ತಂದಿದ್ದರು, ನೋಡೋಣ ಅಂದ್ಬಿಟ್ಟು ಅದನ್ನು ಓಪನ್ ಮಾಡ್ತಾಯಿದ್ವಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಅಂತ ಅಂತೂ ಖುಷಿ ದಾಖಲೆ ಆಲೋತಲ್ಲನೆ ಮೋನಿಕಾ ಮೋನಿಕಾ
thanks ರೀ
ಮೋನಿಕಾ ಹಿಡಿಯೋ ಒಳಗ್ ಖುಷಿ ಆಗ್ತಿರೋದು ಗೊತ್ತಾಗಿ
ಗಿಫ್ಟ್ ತಗೊಬಂದವ್ರೆ
ನೋಡಿ ಫ್ರೆಂಡ್ಸ್.
ಅವೆಲ್ಲ ವಾಯ್ಸ್ ಮೊನ್ನೆ ವಾಚ್ ಆಡ್ಲತ್ತವ ತವ ಸರ್ಪ್ರೈಸ್ ಹೊಲ್ತಾನ ಬುಕ್ ಅರ್ಲಾತವ ಅಸಸ್ ಹ್ಮ್ ತವ ಅಂತೂ
ಸರ್ಪ್ರೈಸಸ್ ತಾನೆ. ನೋಡಿ ಫ್ರೆಂಡ್ಸ್, ನಾನು ಅಡಿಗೆ ಮಾಡ್ಬೇಕಾದ್ರೆ ಎಣ್ಣೆ
ಕಲರ್ಸ್ ಕಲರ್ आणि रिंग लाईट म्हणत होता.
Hi guys, welcome back to my new vlog. ಹೊಸ ತಂದಿದ್ದಾರೆ.
Turn left, turn right, turn turn left, left.
Hi guys, welcome.
Hi guys, welcome back to Monu Santhu vlog.
ಈ ದಿನದ ಬಂದು ಇವತ್ತು ಹಬ್ಬಕ್ಕೆ ಏನೆಂದು ತಿಂಡಿ ಮಾಡಿದ್ವಿ.
ನೋಡಿ ಫ್ರೆಂಡ್ಸ್, ಹೊಸ tripod ತಂದಿದ್ದಾರೆ ಅಂತ ಎಷ್ಟೆಲ್ಲ ಮಾಡ್ತಾ ಇದ್ದೀವಿ ಇವತ್ತು ವ್ಲಾಗ್ ಅನ್ಕೊಂಡು. ನೋಡಿ ನೋಡಿ ಮಾಡ್ಬಿಟ್ಟು ಓಡ್ ಬಂದ್ಬಿಟ್ರು ತಿಂಡಿ ಮಾಡಕ್ಕೆ.
ತಿಂಡಿ ಎಲ್ಲ ಆಯ್ತು, ಬಟ್ ಇದು ಸ್ನ್ಯಾಕ್ಸ್ ಮಾಡ್ತಾ ಇರೋದು ಇವಾಗ.
ನೋಡಿ.
ಎಲ್ಲ ಆಯ್ತಲ್ಲ.
ಇನ್ನು ಹಾಗೆ ನೋಡಿದ್ರಲ್ಲ ನಾವು ಹೇಗೆ ಫನ್ ಮಾಡಿಕೊಂಡು ಇದ್ವಿ ಅಂತ. ಇನ್ನು ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.